ಈ ಥರನೂ ಉಪ್ಪಿಟ್ಟು ಮಾಡ್ಬೋದಾ ನೋಡೋಣ ಬನ್ನಿ. ಯಾರೆಲ್ಲ ಫಸ್ಟ್ ಈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ, ಯಾರೆಲ್ಲ ನೋಡ್ತಿದ್ದೀರೋ ಅವರೆಲ್ಲ ನೋಡಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಚೆನ್ನಾಗಿದ್ದೀನಿ, ನಾನು ತುಂಬ ಚೆನ್ನಾಗಿದ್ದೀನಿ. ಏನಪ್ಪ ಈ ವಿಶೇಷ, ಇವತ್ತಿನ ವಿಶೇಷ ಅಂತಂದರೆ ಒಂದು ನ್ಯೂ ಡಿಶ್, ಅಂದರೆ ನ್ಯೂ ಡಿಶ್ ಅಂತಲೇ ಹೇಳ್ಬೋದು. ಉಪ್ಪಿಟ್ಟು ಯಾವ ಥರ ಮಾಡ್ಬೋದು ಹೊಸ ವಿಧಾನದಲ್ಲಿ, ಏನದು ಕೊಬ್ಬರಿ ಹಾಕಿ ಉಪ್ಪಿಟ್ಟು ಯಾವ ಥರ ಮಾಡೋದು ಅಂತ ನಾನಿವತ್ತು ಇವತ್ತಿನ ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಯಾಕಂದರೆ ಯಾವ ಎಲ್ಲರೂ ಹಾಗೆ ಮಾಡಲ್ಲ, ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರಲ್ವ, ಹಾಗೆ ಅವರವ್ರ ಕೈ ರುಚಿ, ಅವರವರ ಡಿಫ್ರೆಂಟ್ ಉಪ್ಪಿಟ್ಟು ಹೇಗಿರುತ್ತೆ ಅನ್ನೋದನ್ನ ತೋ ನೋಡಿ ನನ್ನ ಕೈಯಿಂದ ಉಪ್ಪಿಟ್ಟು ಮಾಡಿರೋದು ನೋಡೋಣ ಬನ್ನಿ. ಮೊದಲಿಗೆ ಬಾಣಲೆ ಇಟ್ಕೊಳ್ಳಿ, ಬಾಣಲೆಯಲ್ಲಿ ಎಣ್ಣೆ ಹಾಕ್ಕೊಳ್ಳಿ, ನಿಮಗೆ ಇಷ್ಟ ಬಂದಂಗೆ ಹಾಕ್ಕೊಳ್ಳಿ. ಯಾಕಂದರೆ ನಿಮ್ಮ ಲೈಕ್ ನಿಮ್ಮ ಇಷ್ಟದಂತ ಹಾಕ್ಕೊಳ್ಳಿ. ಒಬ್ಬೊಬ್ಬರು ಜಾಸ್ತಿ ತಿಂತಾರೆ, ಒಬ್ಬೊಬ್ಬರು ಕಮ್ಮಿ ಆಯಿಲ್ ಯೂಸ್ ಮಾಡ್ತಾರೆ, ಹಾಗಾಗಿ ಹೇಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ ಹಾಕ್ಕೊಳ್ಳಿ. ಆಯಿಲ್ ನಂತರ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಆದ ನಂತರ ನೋಡಿ, ನಾನಿಲ್ಲಿ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ನಂತರ ಕರಿಬೇವು ಹಾಕ್ಕೊಳ್ಳಿ. ಕರಿಬೇವಿನ ನಂತರ ಒಂದು ಎರಡು ಒಣಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಳ್ಳಿ. ತದನಂತರ ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ ನಾನಿಲ್ಲಿ. ನಾವು ಆ್ಯಕ್ಚುಲಿ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಯೂಸ್ ಮಾಡಲ್ಲ, ಇವತ್ತಿತ್ತು ಹಸಿಮೆಣ್ಸಿನ್ಕಾಯಿ, ಹಾಗಾಗಿ ನಾನು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿದೆ. ಚಿಕ್ಕದಾಗಿ ಬೀನ್ಸ್ ಕಟ್ ಮಾಡಿದ್ದೀನಿ, ಕ್ಯಾರೆಟ್ ಕಟ್ ಮಾಡಿದ್ದೀನಿ, ಹಾಗೆ ಮತ್ತು ಆನಿಯನ್ ಕಟ್ ಮಾಡಿದ್ದೀನಿ. ಕೇಸರಿ ಬಿಳಿ ಹಸಿರು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಇದನ್ನೆಲ್ಲ ಹುರ್ಕೊತೀನಿ, ಅಂದರೆ ಸ್ವಲ್ಪ ಫ್ರೈ ಮಾಡಿಬಿಡ್ತೀನಿ. ಆಯಿಲಲ್ಲಿ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ರುಚಿಗೆ ತಕ್ಕಷ್ಟು. ತದನಂತರ ಟೊಮೆಟೊ ಹಾಕಿ, ಟೊಮೆಟೊ ಜಾಸ್ತಿ ಹಾಕಿದರೆ ಜಾಸ್ತಿ ಹುಳಿ ಬಂದುಬಿಡುತ್ತೆ, ಹಾಗಾಗಿ ಸ್ವಲ್ಪನೇ ಹಾಕಿ ಎಲ್ಲ ಮಿಶ್ರಣ ಆದ ನಂತರ, ಡ್ರೈ ಆದ ನಂತರ ಕೊಬ್ಬರಿ ಹಾಕಿ. ಕೊಬ್ಬರಿ ಆದ ಆದಮೇಲೆ ನೀವು ಎಷ್ಟು ಗ್ಲಾಸ್ ಉಪ್ಪಿಟ್ಟು ರವೆ ಹಾಕಿರ್ತೀರೋ ಅದರ ಎರಡರಷ್ಟು ಮೂರರಷ್ಟು ನೀರು ಹಾಕಿ. ಒಂದು ಎಕ್ಸಾಂಪಲ್, ಒಂದು ಗ್ಲಾಸ್ ನೀವು ರವೆ ಹಾಕಿದರೆ ಮೂರು ಗ್ಲಾಸ್ ಇಲ್ಲಿ ನೀರು ಹಾಕಬೇಕಾಗುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ತದನಂತರ ಅದು ಒಂಚೂರು ಕುದಿಯೋಕ್ಕೆ ಬಿಡಿ. ಆ ಕಡೆ ಕುದೀತಾ ಇರಬೇಕು, ನಾವು ಈ ಕಡೆ ರವೆ ರೆಡಿ ಮಾಡ್ಕೊಳ್ಳೋಣ. ರವೆ ನಾನಿಲ್ಲಿ ಒಂದೂವರೆ ಲೋಟ ಗ್ಲಾಸ್ ರವೆ ಅಂತ ಹಾಕೊತಾ ಇದ್ದೀನಿ ನೋಡಿ. ಆಯಿಲ್ ಹಾಕಿಬಿಟ್ಟು ಬಾಣಲೆಯಲ್ಲಿ ಇರುತ್ತೆ, ಎಲ್ರಿಗೂ ಗೊತ್ತಿರೋ ವಿಷಯನೇ ಅಲ್ವಾ. ಆಯಿಲ್ ಹಾಕಿಬಿಟ್ಟು ಮತ್ತು ಒಂದೂವರೆ ಕಪ್ ಗ್ಲಾಸ್ ರವೆ ಹಾಕ್ತಾಯಿದ್ದೀನಿ. ರವೆ ಈ ಕಡೆ ಹುರಿತಾ ಇದ್ದೀನಿ, ಈ ಕಡೆ ನೀರು ಕುದೀತಾ ಇದೆ ನೋಡಿ. ಕುದೀತಿರೋ ನೀರಲ್ಲಿ ಏನು ಮಾಡಿ, ಹುರಿದಿರೋ ರವೆನ ತಗೊಂಡೋಗಿ ಹಾಕಿ ಮಿಶ್ರಣ ಮಾಡಿ ಹಾಗೆ ಮೆಲ್ಲಕ್ಕೆ ಕಲಿಸ್ತಾ ಇರಬೇಕು. ಕಲಿಸ್ಲಿಲ್ಲ ಅಂತಂದರೆ ಗಂಟಾಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ, ಬೇಯ್ತಾ ಇದೆ. ಸೂಪರ್ ಉಪ್ಪಿಟ್ಟಾಗೋಯ್ತು. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮೇಲೆ ಹಾಕಿಬಿಟ್ಟು ಬಿಟ್ಬಿಡಿ. ನಿಮಗೆ ಬೇಕಾದಾಗ ಫುಲ್ ಮಿಕ್ಸ್ ಮಾಡ್ಕೊಂಬಿಟ್ಟು ಹಾಕ್ಕೊಂಡು ತಿನ್ನಿ. ನಾನು ಇವಾಗ ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಏನಪ್ಪ ಅಂದರೆ ನಮ್ಮ ಮಕ್ಕಳು ಬಾಕ್ಸ್ ಸ್ಕೂಲಿಗೆ ಹೋಗ್ತಾರಲ್ವ, ಮಕ್ಕಳ ಬಾಕ್ಸಿಗೆ ಉಪ್ಪಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಹೀಗಿದೆ ಉಪ್ಪಿಟ್ಟು. ಯಾರೆಲ್ಲ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೆಲ್ಲೈಕನ್ನ ತಪ್ಪದೇ ಕ್ಲಿಕ್ ಮಾಡಿ ಅಂತ ಹೇಳ್ತಾ thank you.